ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಊರಿಗೆ ಬಂದಿದ್ವಿ, ರವಿವಾರ, ಹಂಗಾಗಿ ವಿಡಿಯೋ ಡೈಲಿ ಹೋಗೋದು ಬರೋದು ಆಗ್ತಾಯಿತ್ತು. ಈ ಒಂದು ವಾರದಾಗ ಏನಿಲ್ಲ ಅಂದ್ರೆ ಮೂರು ಸತಿ ಹೋಗಿ ಮೂರು ಸತಿ ಬಂದೀವಿ. ಯಾಕಂತಂದ್ರೆ ನನ್ನ ಗಂಡನ ಮನೆಗೆ ಹೋಗಿ ಒಪ್ಪಿಸ್ಬಿಟ್ಟು ಎಲ್ಲರನ್ನೂ ಒಪ್ಪಿಸ್ಕೊಂಡು ಮಾತಾಡ್ಕೊಂಡು ಬಂದರೆ ಆಯಿತು ಅಂತ ಅಂದ್ಕೊಂಡು, ನಾವು 5 ವರ್ಷ ಮದುವೆ ಆದಮೇಲಂತೂ ಹೋಗೇ ಇರಲಿಲ್ಲ. ಇನ್ನು ಬಿಟ್ಟರೆ ನಾವು ಹಂಗೆ ಬಿಟ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡು, ಹಾಗಾಗಿ ಬಿಟ್ಟರೆ ಬಿಟ್ಟಂಗೆ ಆಗುತ್ತಂತಂದು ಎಲ್ಲರೂ ಕೂಡಿ ಮಾತಾಡಿ ಧೈರ್ಯ ಮಾಡಿ ಹೋದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಧೈರ್ಯ ಮಾಡಿ ಹೋದ್ವಿ. ನಾನು, ನನ್ನ ಹಸ್ಬೆಂಡು ಮತ್ತು ಮಗಳನ್ನ ಕರ್ಕೊಂಡು ಹೋದ್ವಿ. ಹೋಗಿ ಅವ್ರ ಅವ್ವಾರ ಜೊತೆ, ಅವ್ರ ಅಕ್ಕಾರ ಜೊತೆ, ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರೂ ಒಪ್ಪಿದರು. ಆಮೇಲೆ ಒಪ್ಕೊಂಡಾದ್ಮೇಲೆ ನಾನು ಮನೆ ತೋರ್ಸಾತೀನಲ್ಲ, ಇದು ನಮ್ಮ ಮನೆ, ಅಂದರೆ ನನ್ನ ಗಂಡನ ಮನೆ. ಒಂದೇ ಊರು ಇಬ್ಬರದು, ನಂದು ಮತ್ತು ನನ್ನ ಹಸ್ಬೆಂಡ್ದು ಒಂದೇ ಊರು. ಹಂಗೆ ಬಿಟ್ಟರೆ ಬಿಟ್ಟಂಗೆ ಆಗುತ್ತೆ ಅಂದ್ಕೊಂಡು ಎಲ್ಲ ಧೈರ್ಯ ಮಾಡಿ ಬಂದ್ವಿ. ಬಂದಿಂದ ಎಲ್ಲರೂ ಒಪ್ಕೊಂಡ್ರು. ಒಪ್ಕೊಂಡಾದ್ಮೇಲೆ ಅಲ್ಲೇ ಒಂದೆರಡು ದಿನ ಇದ್ದು ಬಂದರೆ ಆಯ್ತು ಅಂದ್ಕೊಂಡು ಒಂದೆರಡು ದಿನ ಇದ್ದು, ಅದಾದಮೇಲೆ ಎಲ್ಲರೂ ಹಿರಿಯರು ಅದನ್ನು ಕೂಡಿ ಎಲ್ಲ ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡಾದಮೇಲೆ ನನ್ನ ಮಗಳೂ ಆಟ ಆಡತ್ತಿದ್ಲು, ಫುಲ್ ಖುಷಿ ಆಗಿಬಿಟ್ಟಿದ್ಲು. ಅದ್ರಾಗ ಪಕ್ಕದ ಮನ್ಯಾಗ ಜಾಸ್ತಿ ಹುಡುಗರು ಅದಾರ, ಅವ್ರ ಜೊತೆನೇ ಆಟ ಆಡೋದು, ಅವ್ರ ಜೊತೆನೇ ಇರೋದು ಮಾಡ್ತಿದ್ಲು. ಹಂಗೆ ಅವಳನ್ನೂ ಆಟ ಆಡಿಸ್ಕೊಂಡು ಅಲ್ಲೇ ಇದ್ವಿ. ಒಂದೆರಡು ದಿನ ಇದ್ವಿ. ಆಮೇಲೆ ಎಲ್ಲರೂ ಖುಷಿಪಟ್ಟರು ಮಗಳನ್ನ ನೋಡಿ, ತುಂಬ ಅಂದ್ರೆ ತುಂಬ ಖುಷಿಪಟ್ಟರು ನನ್ನ ಮಗಳನ್ನ ನೋಡಿ. ಅದಾದಮೇಲೆ ಇಲ್ಲೆಲ್ಲ ಗಿಡ ಅದನ್ನೆಲ್ಲ ಹಚ್ಚಿದ್ವಿ ವಟಾರದಾಗ. ಇಷ್ಟ ಸಣ್ಣ ಮನೆನ ಐತಿ. ಅಂದ್ರೆ ಮುಂದೆ ಇದು ಅಷ್ಟೇ ಇದ್ದಿದ್ದು, ಅಡುಗೆ ಮನೆ ಹಾಲ್ ಅಷ್ಟೇ ಇತ್ತು. ಮುಂದೆ ವಟಾರ ಐತಿ, ಖಾಲಿ ಜಾಗ ಐತಿ. ಇದು ನೋಡಿರಿ ನಮ್ಮ ಮನೆ. ಇಲ್ಲಿ ನಮ್ಮ ಅತ್ತೆ, ನಮ್ಮ ಅಂಟಿಯರು ಇವರೆಲ್ಲರೂ ಇರ್ತಾರೆ. ಹಂಗೆ ಆಮೇಲೆ ಎಲ್ಲ ಊರಿಂದ ಬರ್ಬೇಕಾತಂದ್ರೆ ಅವತ್ತು ಬಸ್ ಹತ್ತಿದ್ವಿ. ಊರಿಂದ ಬರ್ಬೇಕಾತಂದ್ರೆ ಹಪ್ಪಳ, ಸಂಡ್ಗಿ ಎಲ್ಲ ಮಾಡಿಟ್ಟಿದ್ರು ನಮ್ಮ ಅತ್ತೆಯವರು, ಕಟ್ಕೊಟ್ರು. ಇದು ಅಲಸಂದಿ ಸಂಡ್ಗಿ ಅಂತಂದು, ಇದು ಅಲಸಂದಿ ಸಂಡ್ಗಿ ಇದನ್ನೆಲ್ಲ ಮಾಡಿಟ್ಟಿದ್ರು. ನಮ್ಮ ಊರಾಗೆಲ್ಲ ಇದೇ ರೀತಿ ಮಾಡ್ಕೊತಿರ್ತಾರೆ. ಅಲಸಂದಿ ಸಂಡ್ಗಿ, ಹಪ್ಪಳ, ಚೀಪ್ಸು ಅದನ್ನ ಮತ್ತು ಇದನ್ನ ಮಾಡಿದರು, ಏನು ಜಾಮೂನು ಮಾಡಿದರು. ಇವನ್ನೆಲ್ಲ ನಮ್ಮ ಅತ್ತೆಯವ್ರು ಕೊಟ್ಟು ಕಳಿಸಿದ್ರು. ಹಂಗೆ ನಾಗರ ಪಂಚಮಿ ಇತ್ತಲ್ಲ, ಊರಲ್ಲೇ ನಾಗರ ಪಂಚಮಿ ಮಾಡ್ಕೊಂಡು ಹೋಗಾಕತ್ರಿ ಅಂತಂದರು. ನಾನು ಇಲ್ಲೇ ಮಾಡ್ಕೊಂಡು ಬಂದಿದ್ದೆ ಯಾವಾಗಲೂ. ಗಂಡನ ಮನೇದು ಹೆಂಗೆ ಮಾಡ್ತಾರೆ ಹಂಗೆ 2 ದಿನವೂ ಒಳಗೆ ಹಾಲು ನಮ್ಮದು ನಾಗರ ಪಂಚಮಿ. ಹಾಗಾಗಿ ಇಲ್ಲೇ ಮಾಡ್ಕೊಂಡು ಬಂದಿದ್ದೆ. ನಮ್ಮ ತವ್ರ ಮನೆಯಿಂದ ಉಂಡೆ ಮಾಡಿ ಎಲ್ಲ ಕೊಟ್ಟು ಕಳಿಸಿದ್ರು. ಉಂಡೆ ಐದು ಥರ ಉಂಡೆ ಮಾಡಿದರು. ಅಂದರೆ ಶೇಂಗಾ ಉಂಡೆ, ಅಳ್ಳಿಟ್ಟು ಉಂಡೆ, ಅಂಟು, ರವೆ ಉಂಡೆ, ಮತ್ತು ಬೇಸನ್ ಉಂಡೆ, ಮತ್ತು ಮೋತಿಚೂರು ಉಂಡೆ, ಈ ರೀತಿ ಉಂಡೆ ಮಾಡಿದರು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಮತ್ತು ನಮ್ಮ ಅಜ್ಜಿ ಕೂಡ್ಕೆಟ್ ಮಾಡಿದರು. ಅದನ್ನೂ ಕೊಟ್ಟು ಕಳಿಸಿದ್ರು ನಮ್ಮ ಮನೆಗೂ, ಗಂಡನ ಮನೆಗೂ ಕೊಟ್ಟು ಕಳಿಸಿದ್ರು. ಹಂಗೆ ನಾನು ಊರಿಗೆ ಬರಾತಿದ್ನಲ್ಲ, ಊರಿಗೂ ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಇವು ಅಳ್ಳು ಅಂತೀವಲ್ಲ ರೀ, ಏನು ಜೋಳದ್ದು, ರಾಗಿ, ರಾಗಿ ಇಲ್ಲ, ಜೋಳ ಗೋಧಿದು, ಅವನ್ನ ಒಂದು ಸ್ವಲ್ಪ ಕುದಿಸ್ಕೊಂಡಾದ್ಮೇಲೆ ಇವನ್ನ ಬಿಸಿ ಹಾಕಿ, ಅಂದ್ರೆ ಪಾಪ್ಕಾರ್ನ್ ಥರನ ಮಾಡ್ತಾರೆ ಇವನ್ನೂ. ಹುರಿಬೇಕು ಇವನ್ನ ಬಟ್ಟೀಲಿ. ಅದನ್ನ ನಮ್ಮ ಅಜ್ಜಿನೂ ಮಾಡಿಕೊಟ್ಲು. ಅಂದ್ರೆ ನಾಗಪ್ಪಗೆ, ಅಂದ್ರೆ ನಾಗರ ಪಂಚಮಿ ಅಲ್ರಿ, ಇದು ಭಾಳ ಫೇಮಸ್ ನಮ್ಮ ಊರಾಗ. ಈ ರೀತಿ ಉಂಡೆ ಅಳ್ಳು ಮಾಡಿಕೊಂಡು ಎಡೆ ಹಿಡಿತಾರೆ ದೇವ್ರಿಗೆ ಹಾಲು ಎರೆದು.
ಈಗ ನಾವು ಮನ್ಯಾಗ ಯಾವ ರೀತಿ ಅಂತಂದ್ರೆ ಗಿಡದ ಮಣ್ಣು ಇರುತ್ತಲ್ಲ, ಇಲ್ಲ ಹುತ್ತಿನ ಮಣ್ಣು ತೊಗೊಂಡು ಬಂದು ಈ ರೀತಿ ಲಿಂಗು ಮಾಡಿಕೊಂಡು, ಅದೇ ಶಿವಲಿಂಗನ ಮಾಡಿಕೊಂಡು ಅದ್ರ ಮೇಲೆ ನಾಗಪ್ಪಂದು ಅಂದ್ರೆ ನಾಗರೆಡಿ ಮಾಡ್ಕೊಂಡ್ಬಿಟ್ಟು ಈ ರೀತಿ ಹಬ್ಬ ಆಚರಣೆ ಮಾಡ್ತೀವಿ. ನಮ್ಮದು ಗಂಡನ ಮನ್ಯಾಗ 2 ದಿನದ್ದು ಅಂದ್ರೆ ಹೊರಗಿನ ಹಾಲು ಒಳಗಿನ ಹಾಲು ಅಂತ ಏನಿಲ್ಲ, 2 ದಿನದ್ದು ಒಳಗಿನ ಹಾಲು ಅಂದ್ರೆ ಮನ್ಯಾಗ ಹಾಲು ಎರಿತೀವಿ. ಈ ರೀತಿ ನಾಗಪ್ಪನ ಮಾಡಿಕೊಂಡು ಇದನ್ನ ನಾವು ಒಂದು ತಿಂಗಳ ತನಕ ಪೂಜೆ ಮಾಡ್ತಾರೆ ಗಂಡನ ಮನ್ಯಾಗ. ಇದನ್ನ ಒಂದು ತಿಂಗಳ ತನಕ ಇಟ್ಕೊಂಡ್ಬಿಟ್ಟು ಪೂಜೆ ಮಾಡೋದು, ಏನೂ ಮುಕ್ಕಾಗ್ಲಾರ್ದಂಗೆ ಹುಷಾರಾಗಿ ಪೂಜೆ ಮಾಡಬೇಕು. ಹಂಗೆ ಇದು ಈ ರೀತಿ ಮಾಡ್ತಾರೆ. ನಮ್ಮ ತವ್ರ ಮನೆ ಒಳಗೆ ಒಂದಿನ ಹೊರ್ಗಿನ ಹಾಲು, ಒಂದಿನ ಒಳಗಿನ ಹಾಲು ಅಂತ ಮಾಡ್ತಾರೆ. ಸಸಿ ಹಾಕಬೇಕಾಗಿತ್ತು. ನಾನು ಸಸಿ ಅಂದರೆ ಜೋಳ ಗೋಧಿ ಹಾಕಿ ಮಣ್ಣೊಳಗೆ ಹಾಕಿಬಿಟ್ಟು ಬೆಳೆಸ್ಬೇಕಾಗಿತ್ತು ಅದನ್ನ ಸಸಿನ. ನಾನು ಹಾಕಿರಲಿಲ್ಲ. ಅಲ್ಲೇ ಊರಾಗ ಮಾಡ್ತೀವಿ ಏನೋ ಅಂದ್ಕೊಂಡ್ಬಿಟ್ಟು, ಅಂದ್ರೆ ಊರಾಗ ಹೋಗೋದು ಬರೋದು ಆತಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದುಬಿಟ್ಟು ಮಾಡಿದ್ರಾತಂತ ನಾವು ಬೆಂಗ್ಳೂರಿಗೆ ಬಂದ್ವಿ. ಮನ್ಯಾಗ ಮಾಡ್ಕೊಂಡು ಹೋಗಿದ್ದೆ, ಬಿಡಬಾರ್ದು ಅಂತ ಅಂದ್ಕೊಂಡು ಇಲ್ಲೇ ಬಂದು ಕ್ಯಾಟ ಮತ್ತು ಇಲ್ಲಿನೂ ಪೂಜೆ ಮಾಡಿದ್ವಿ. ನಾಗಪ್ಪನ ಮಾಡಿ ಹಾಲು ಎರೆದ್ವಿ. ಈ ರೀತಿ ಮಾಡಿ ಎಡೆ ಅಂದ್ರೆ ನಮ್ಮ ಮಮ್ಮಿ ಅಲ್ಲೇ ಇದ್ವಲ್ಲ ಊರಾಗ, ಹಾಗಾಗಿ ಇಲ್ಲೇ ಮಾಡ್ಕೊಂಡು ಹೋಗ್ಬಿಡು ಅಂತಂದು ನಮ್ಮ ಮಮ್ಮಿ ನಮ್ಮ ಅಜ್ಜಿ ಮಾಡಿ ಕೊಟ್ಟು ನಮ್ಮ ಅತ್ತೆಯವರೆಲ್ಲರೂ ಕೂಡಿಬಿಟ್ಟು ಮಾಡ್ಕ್ಯಾಟ ಕೊಟ್ಟು ಕಳಿಸಿದ್ರು. ಈ ರೀತಿ ನಾಗಪ್ಪನ ಮಾಡಿದ್ವಿ ನೋಡಿರಿ. ಈ ರೀತಿ ಮಣ್ಣಿಂದು ಅಂದ್ರೆ ಗಿಡದ ಮಣ್ಣು ಇರುತ್ತಲ್ಲ, ಅದ್ರಾಗಾರ ಇಲ್ಲ ಹುತ್ತಿನ ಮಣ್ಣಾಗಾರ ಮಾಡ್ಕ್ಯಾಟ ಈ ರೀತಿ ಮಾಡ್ಕೊತೀವಿ. ಸೋಮವಾರ ಮಂಗಳವಾರ ನಾಗರ ಪಂಚಮಿ ಅಲ್ರಿ, ಹಂಗಾಗಿ ನಾಗಪ್ಪನ ಮಾಡಿ ಮನ್ಯಾಗೆಲ್ಲ ದೇವ್ರ ಎಡೆ ಹಿಡಿದು ಪೂಜೆ ಮಾಡಿಕೊಂಡು ಅದಾದಮೇಲೆ ಬಸವಣ್ಣ ಇಲ್ಲಿ ನಮ್ಮದು ಅಂದ್ರೆ ನಾವು ಇರೋ ಏರಿಯಾದ ಹತ್ರನ ಒಂದು ಬಸವಣ್ಣ ಗುಡಿ ಇದೆ. ಹಾಗಾಗಿ ಸೋಮವಾರ ಅಂತ ಅಂದ್ಕೊಂಡು ಬಸವಣ್ಣಗೆ ಹೋಗಿ ಕಾಯಿ ಒಡೆಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದ್ವಿ. ಹಂಗೆ ಸಾಯಂಕಾಲ ಪೂಜೆಗೆ ಅಂತ ಸಾಯಂಕಾಲನೂ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ಇದು ಮಂಗಳವಾರದ್ದು, ಹಂಗೆ 2 ದಿನದ್ದು ಮಾಡಾತೀನಿ. ಮಂಗಳವಾರ ಅಂತ ಅಂದ್ಕೊಂಡು ಎಲ್ಲಮ್ಮಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮಂಗಳವಾರ ಎಲ್ಲಮ್ಮ ಅಂದ್ರೆ ಇಲ್ಲಿ ನಾವಿರೋ ಏರಿಯಾ ಹತ್ರನ ಒಂದು ಎಲ್ಲಮ್ಮನ ದೇವಸ್ಥಾನ ಐತೆ, ಅಲ್ಲಿ ಹೋಗಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಮನೆಗೆ ಬಂದು ದೇವ್ರ ಪೂಜೆ ಮಾಡಿಕೊಂಡು ಮಂಗಳವಾರನೂ ಮನ್ಯಾಗ ಎಲ್ಲ ಹಾಲು ಎರೆದ್ವಿ. ಹಾಲು ಎರೆದು ದೇವ್ರ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಮ್ಮ ಮನೆಯವ್ರದ್ದು ಸೆಕೆಂಡ್ ಶಿಫ್ಟ್ ಅಲ್ಲ, ಹಂಗಾಗಿ ಡ್ಯೂಟಿಗೆ ಒಂದು ಹೋಗ್ತಿದ್ರು ಅವರು. ಹಂಗಾಗಿ ನಾನಿಲ್ಲಿ ಪನ್ನೀರ್ ಪಲಾವ್ ಮಾಡಾತಿದ್ದೆ. ಅದಕ್ಕೆ ಒಂದು ಬೀನ್ಸು, ಟೊಮೆಟೊ, ಈರುಳ್ಳಿ ಮತ್ತು ಗಜ್ಜರಿ, ಆಲೂಗಡ್ಡೆ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಒಂದು 100 ಗ್ರಾಮ್ ಒಳಗೆ ಅರ್ಧ, ಸಾರಿ 200 ಗ್ರಾಮ್ ಒಳಗೆ 100 ಗ್ರಾಮ್ ಅಷ್ಟು ಪನ್ನೀರ್ ತೊಗೊಂಡೀನಿ. ಅಂದರೆ 200 ಗ್ರಾಮು ಪನ್ನೀರ್ ಒಳಗೆ ಅರ್ಧ ತೊಗೊಂಡ್ಬಿಟ್ಟು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಂಗೆ ಇಲ್ಲಿ ಅಕ್ಕಿನೂ ತೊಳ್ಕೊಂಡು ಇಟ್ಕೊಂಡೀನಿ. ಈಗ ಕುಕ್ಕರ್ ಇಟ್ಕೊಂಡು ಹೆಂಗೆ ಪಲಾವ್ ಮಾಡ್ಕೊತೀವಲ್ರಿ ಹಂಗೆ ಮಾಡೋದು. ಆದ್ರೆ ಪನ್ನೀರನ್ನ ನಾವಿಲ್ಲಿ ತುಪ್ಪದಾಗ ಹುರ್ಕೋಬೇಕಾಗತ್ತೆ. ತುಪ್ಪ ಅಥವಾ ಎಣ್ಣೆ ಒಳಗೆ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆನೂ ಎರಡನ್ನೂ ಯೂಸ್ ಮಾಡತ್ತೀನಿ. ಒಂದು ಸ್ವಲ್ಪ ತುಪ್ಪ ಅದನ್ನ ಹಾಕ್ಕೊಂಡ್ಬಿಟ್ಟು ಪನ್ನೀರನ್ನ ಈ ರೀತಿ ತುಪ್ಪದಾಗ ಫ್ರೈ ಮಾಡಿಕೊಂಡು ಸೈಡ್ ಎತ್ತಿಟ್ಕೋಬೇಕು. ಹಂಗೆ ನಾನಿಲ್ಲಿ ಪಲಾವ್ ಹೆಂಗೆ ಮಾಡ್ತೀನಿ ಹಂಗೆ ಮಾಡಾಕತ್ತಿದ್ದು. ಇದಕ್ಕೆ ಏನು ಕೊಬ್ಬರಿ ಅದನ್ನೇನು ಹಾಕ್ತಾಯಿಲ್ಲ ನಾನಿಲ್ಲಿ ಮಸಾಲೆನ. ಹಂಗೆ ಇದು ಒಂದು ಸ್ವಲ್ಪ ಹೊತ್ತಿ ಬಿಡುತ್ತೆ ತಳಾಗ. ಹಂಗೆ ಅದಕ್ಕೆ ಅದು ಪಾತ್ರೆ ಒಳಗನ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಪಲಾವ್ ಎಲೆ ಹಾಕ್ಕೊಂಡು ಚಕ್ಕೆ ಮತ್ತು ಕಲ್ಲುವ ಸಿಗುತ್ತಲ್ರಿ ಅದನ್ನ ಹಾಕ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಟೊಮೆಟೊ ಅದನ್ನ ಏನೇನು ಹೆಚ್ಚಿಟ್ಟಿದ್ವಿ ಅದನ್ನು ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಇದೊಂದು ಸ್ವಲ್ಪ ಕುದಿ ಅಂದ್ರೆ ಎಣ್ಣೆಗೆ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಮಸಾಲೆ ಏನಾದರೂ ಮಸಾಲೆ ಪೌಡ್ರ್ ಸಿಗುತ್ತಲ್ಲ ರೀ, ಪಲಾವ್ದು ಇಲ್ಲ ಪನ್ನೀರ್ ಪಲಾವ್ ಮಸಾಲ ಸಿಗುತ್ತೆ, ಅದನ್ನ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಅದನ್ನೇನು ಹಾಕ್ತಾಯಿಲ್ಲ. ಇಲ್ಲಿ ಮತ್ತು ನಾನು ಸೋಯಾಬೀನನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸೋಯಾಬೀನ್ ನನ್ನ ಮಗಳಿಗೆ ಇಷ್ಟ, ಹಂಗೆ ಇವರಿಗೂ ಇಷ್ಟ, ನಮ್ಮ ಹಸ್ಬೆಂಡ್ಗೂ. ಹಾಗಾಗಿ ಇದ್ರ ಜೊತೆ ಒಂದು ಸ್ವಲ್ಪ ಸೋಯಾಬೀನ್ ಹಾಕಿದರೆ ಪ್ರೋಟೀನ್ ಯುಕ್ತದ್ದು ಪಲಾವ್ ಆಗುತ್ತಲ್ಲ, ಎಲ್ಲ ಪ್ರೋಟೀನ್ ಕೂಡಿರುತ್ತಲ್ಲ ಅಂದ್ಕೊಂಡು ನಾನೊಂದು ಸ್ವಲ್ಪ ಸೋಯಾಬೀನನ್ನು ಹಾಕ್ಕೊಳತ್ತೀನಿ. ಹಂಗೆ ಅಕ್ಕಿನೂ ಇತ್ತಲ್ಲ, ಅಕ್ಕಿ ಹಾಕಿ ಒಂದು ಸ್ವಲ್ಪ ಅರಿಶಿನ, ಖಾರದ ಪುಡಿ, ಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಹಂಗಾಗಿ ಖಾರದ ಪುಡಿ ಏನೂ ಹಾಕಿಲ್ಲ ನಾನು ಇಲ್ಲಿ. ಅಕ್ಕಿನೂ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಕುದಿ ಬಂದಾದಮೇಲೆ ಇದನ್ನು ರುಚಿ ನೋಡಿಕೊಂಡು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಂಡ್ಬಿಟ್ಟು ವಿಸಿಲನ್ನ ಹೊಡೆಸ್ಕೋಬೇಕು. ಇವಾಗ ನಾನು 4 ವಿಸಿಲ್ ಹೊಡೆಸ್ಕೊಂಡಿದ್ದೀನಿ. ಹೊಡೆಸ್ಕೊಂಡಾದ್ಮೇಲೆ ಈ ರೀತಿ ಆಗಿದೆ ಪಲಾವು, ಚೆನ್ನಾಗಾಗಿತ್ತು ಟೇಸ್ಟು. ಇದು ಸೋಮವಾರ ಮತ್ತು ಮಂಗಳವಾರದ ಲಾಗು, ಎರಡು ಲಾಗ್ ಆಗಿರುತ್ತೆ. ನಾವು ಊರಿಂದ ಬಂದ ತಕ್ಷಣವೇ ಪೂಜೆ ಮಾಡಿಕೊಂಡು ಎಲ್ಲನೂ ಮಾಡ್ಕೊಂಡ್ವಿ. ಸೋಮವಾರದ ದಿನ ಮತ್ತು ಮಂಗಳವಾರದ ದಿನ ಈ ರೀತಿ ಇತ್ತು. ಒಂದು ಭಾಳ ದಿನನ ಆತು ಈಗ ವಿಡಿಯೋ ಮಾಡಲಾರ್ದ, ಹಂಗಾಗಿ ನನ್ಗೆ ಊರಿಗೆ ಹೋಗೋದು ಬರೋದು ಒಂದು ಸ್ವಲ್ಪ ಇವಾಗ ಫ್ರೀ ಆದ್ವಿ ನಾವು ವಿಡಿಯೋ ಮಾಡ್ಬೇಕಂತಂದು ಇವಾಗ ವಿಡಿಯೋ ಮಾಡಿಕೊಂಡೆ. ಹಂಗೆ ಇವತ್ತು ನಾಗರ ಪಂಚಮಿ, ನಮ್ದು 2 ದಿನದ ನಾಗರ ಪಂಚಮಿ ಈ ರೀತಿ ಇತ್ತು. ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನನ್ನ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. Thank you for watching.